ನಮಸ್ಕಾರ ಸ್ನೇಹಿತರೆ, ರೈಲ್ವೆ ನೇಮಕಾತಿ ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಹಿಂದಿನ ವರ್ಷದ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಚಿತ್ರ ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಚಿತ್ರದಲ್ಲಿ ತೋರಿಸಿರುವಂತೆ ಎ ಬಿಯ ಕಿರಣವು ಪೀನ ಮಸೂರದ ಮೂಲಕ ಹಾದು ಹೋಗುತ್ತದೆ. ಅದು ಪ್ರತಿಫಲನದ ಕೋನ ಎಷ್ಟಿರುತ್ತದೆ ಸ್ನೇಹಿತರೆ? ನೋಡ್ಕೊಳ್ಳಿ ಸ್ನೇಹಿತರೆ, ಚಿತ್ರ ಈ ರೀತಿ ಇದೆ ಸ್ನೇಹಿತರೆ. ಇದು ಪೀನ ಮಸೂರ ಈ ರೀತಿ ಇದ್ದರೆ ಈ ಪೀನ ಮಸೂರದ ಮೇಲೆ ಒಂದು ಬೆಳಕಿನ ಕಿರಣ ಬೀಳ್ತಾ ಇದೆ. ಇದು ಪ್ರತಿಫಲನ ಪ್ರತಿಫಲನಗೊಂಡು ಇದು ಪ್ರತಿಫಲನ ವಕ್ರತಾ ಕೇಂದ್ರದ ಮೂಲಕ ಹೋಗ್ತಾ ಇದೆ ಅಂತ ಬಾ ಭಾಸವಾಗುತ್ತದೆ ಸ್ನೇಹಿತರೆ. ಇದರದ ಕೋನ ಎಷ್ಟಿರುತ್ತಪ್ಪ ಅಂತ ಅಂದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಮೂವತ್ತು ಡಿಗ್ರಿ, ಆಪ್ಷನ್ ಬಿ ತೊಂಬತ್ತು ಡಿಗ್ರಿ, ಆಪ್ಷನ್ ಸಿ ನಲವತ್ತೈದು ಡಿಗ್ರಿ, ಆಪ್ಷನ್ ಡಿ ಸೊನ್ನೆ ಡಿಗ್ರಿ. ಇದಕ್ಕೆ ಸರಿಯಾದಂಥ ಉತ್ತರ ನೋಡೋಣ ಬನ್ನಿ ಸ್ನೇಹಿತರೆ. ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಬೆ ಹತ್ತನೇ ತರಗತಿಯ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಪೀನ ದರ್ಪಣದ ವಕ್ರತಾ ಕೇಂದ್ರದ ಕಡೆಗೆ ನಿರ್ದೇಶಿಸಿರುವ ಕಿರಣವು ಪ್ರತಿಫಲನ ಪ್ರತಿಫಲನದ ನಂತರ ಅದೇ ದಿಕ್ಕಿನಲ್ಲಿಯೇ ಮರಳಿ ಪ್ರತಿಫಲಿಸುತ್ತದೆ. ಅಂದರೆ ಸ್ನೇಹಿತರೆ, ಇದರ ಕೋನ ಎಷ್ಟಿರುತ್ತಪ್ಪ ಅಂತಂದರೆ ಬಂದ ಬಂದ ದಾರಿನಲ್ಲೇ ಹೋಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಸ್ನೇಹಿತರೆ, ಸರಿಯಾದಂಥ ಉತ್ತರ ಸ್ನೇಹಿತರೆ ಸೊನ್ನೆ ಡಿಗ್ರಿ ಆಗಿರ್ತದೆ ಸ್ನೇಹಿತರೆ. ಆಪ್ಷನ್ ಡಿ ಸರಿಯಾದಂಥ ಉತ್ತರ ಸ್ನೇಹಿತರೆ. ಅದೇ ರೀತಿ ಇವತ್ತಿನ ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಾಧನಗಳು ವಿದ್ಯುತ್ ಪ್ರವಾಹದ ತಾಪದ ಪರಿಣಾಮವನ್ನು ಆಧರಿಸಿದೆ? ಆಪ್ಷನ್ ಏನಪ್ಪ, ಒಂದನೇದು ತಾಪ ದೀಪ್ತಿ ದೀಪ, ಎರಡನೇದು ಎಲೆಕ್ಟ್ರಿಕ್ ಗೀಸರ್, ಮೂರನೇದು ವಿದ್ಯುತ್ ಜನರೇಟರ್. ಇದರಲ್ಲಿ ಸಾಧನ ಆಪ್ಷನ್ ಎ ಒಂದು ಮತ್ತು ಮೂರು, ಆಪ್ಷನ್ ಬಿ ಎರಡು ಮಾತ್ರ, ಆಪ್ಷನ್ ಸಿ ಒಂದು ಮತ್ತು ಎರಡು, ಆಪ್ಷನ್ ಡಿ ಒಂದು ಮಾತ್ರ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ತಾಪದೀಪ್ತಿ ದೀಪ ಮತ್ತು ವಿದ್ಯುತ್ ವಿದ್ಯುತ್ ಎಲೆಕ್ಟ್ರಿಕ್ ಗೀಸರ್ ಎರಡೂ ಕೂಡ ಆಗ್ತವೆ. ಹಾಗಾಗಿ ಒಂದು ಮತ್ತು ಎರಡು ಸರಿ. ಇದರ ಯಾವುದಿದೆ ಸ್ನೇಹಿತರೆ? ಆಪ್ಷನ್ ಸಿ ಸರಿಯಾದಂಥ ಉತ್ತರ ಆಗುತ್ತದೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಹತ್ತನೇ ತರಗತಿಯ ವಿದ್ಯುತ್ ಶಕ್ತಿ ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ವಿದ್ಯುತ್ ಪ್ರವಾಹದ ತಾಪದ ನೋಡ್ಕೊಳ್ಳಿ ಸ್ನೇಹಿತರೆ, ವಿದ್ಯುತ್ ಶಕ್ತಿ ಎಂಬ ಪಾಠದಿಂದ ಜೌಲನ ಜೌಲನ ಉಷ್ಣೋತ್ಪಾದನಾ ನಿಯಮ ಈ ಒಂದು ಅಧ್ಯಾಯದಲ್ಲಿ, ವಿದ್ಯುಚ್ಛಕ್ತಿ ಅಧ್ಯಾಯದಲ್ಲಿ ಈ ಒಂದು ಪಾಯಿಂಟನ್ನು ಓದ್ಕೊಂಡ್ರೆ ಅರ್ಥ ಆಗುತ್ತದೆ ಅರ್ಥ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ, ತಾಪದೀಪ್ತ ಮತ್ತು ಎಲೆಕ್ಟ್ರಿಕ್ ಗೀಸರ್ ಎರಡೂ ಕೂಡ ಆಗುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಯಾವ ರೀತಿ ನನ್ನ ಪ್ರಶ್ನೆಗಳು ವಿಜ್ಞಾನದ ಮೇಲೆ ಕನ್ನಡದಲ್ಲಿ ಯಾವ ರೀತಿ ಬರ್ತಾ ಇದ್ದಾವೆ ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ನಾನು ಇನ್ನೂ ಏನೇನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿದ್ರೆ ಸ್ನೇಹಿತರೆ, ನಾನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನುಕೂಲ ಆಗುತ್ತದೆ ಸ್ನೇಹಿತರೆ. ಧನ್ಯವಾದಗಳು.